ಪರವ, ಏ ಪರವ, ಒಳಗಿರ್ಬೇಕ ಕೇಳವಲ್ದ. ಹೆಚ್ಚಿನ ಜಿಬ್ಬು ಪಾರಿಕಿ ನೋಡು, ಬಾಗಲಾಗ ರಂಗೋಲಿ ಬಾಳ ಹೊಕ್ಕತ್ತಂತೇಳಿ ಯಾಡ ಚಿಕ್ಕಿ ರಂಗೋಲಿ ಇಟ್ಟಾಳ. ಪರವ, ಹಿತ್ತಲ್ದಾಗ ಏನಾರ ಹೋಗೈತೆ ಏನ? ಕೇಳವಲ್ ನೋಡ್, ಕಿವಿ ಅದ್ರು ನೋಡ್ದೆ ಇದನ್ನ ಎಂತ ಮನಿ ಐತಿ ನೋಡ್ದೆ ಇದನ್ನ ಗಾಡಿನ ಮಕಾಳ ಹೊಡಿತಾವು. ಯಾ ಕಾಲಕ್ ಸುಣ್ಣ ಹಚ್ಚಿದ್ಲ ಏನ ಯಾರಿಗ್ ಗೊತ್ತ? ನನ್ನ ಕೈಯಾಗ ಆಗಿದ್ರ ಮನಿ ತಳ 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 ಅನ್ನಂಗ್ ಇಡ್ತಿದ್ದೆ. ಕಲ್ಲಿನ ಕಂಬ ನೋಡಿ ಇವ್ನ ಹಳೆಯ ಕಾಲದ್ವು ಏನ್ ಚಂದ ಕಟ್ಟ್ಯಾರಂದಿ ಮನಿನ. ಇಂಥ ಮನಿನ ಜಿಬ್ಬ ಮುಳಿಗೆ ಇಟ್ಕೊಳ್ಳೋದು ಗೊತ್ತಿಲ್ಲ. ಪರವ, ಲಕ್ಷ್ಮಕ್ಕ ಯಾಕೆ ಬಂದಾಳ ಇವ ನಮ್ಮ ಮನಿಗೆ? ಇವತ್ತ ನಮ್ಮ ಮನ್ಯಾಗ ಕೂಡ ನಂದಿದ್ರು ಮೊನ್ನೆ. ಇವ ಎಲ್ಲಾರು ಬರಗಿರ್ತಾರ ಏನ ಇವ, ಎಲ್ಲಾರ್ಗಿ ಚಾ ಮಾಡ್ಬೇಕು. ಎಟ್ಟ ಸಕ್ರಿ ಎಟ್ಟ ಚಾಪಡಿ ಹೊಕ್ಕತಿ. ಆದ್ ಹೋಗ್ಲಿ, ಐದ್ ರೂಪಾಯಿ ಹಾಲು ಸಂಜೆ ಮಟ ಹಾಕಾವ. ಎಲ್ಲಾರು ಬಂದ್ರಂದ್ರ ಒಮ್ಮೆ ಚಾ ಕೋಸ್ ಆಗೇ ಬಿಡ್ತಾವ. ಯಪ್ಪ ದೇವ್ರ, ಬರೇ ಚಾದ ಮೇಲೆ ಮುಗ್ಯಂಗ್ ಮಾಡ್ಲಿಪ್ಪ ಎಲ್ಲರ. ಆಕಿ ರೇಣಿ ಬಂದ್ಲಂದ್ರ ಸುಮ್ನ ಕುಂದ್ರಂಗೆ ಇಲ್ಲ. ಏನಾರ ಮಾಡ ಪರಕ್ಕ, ಏನಾರ ಮಾಡ ಪರಕ್ಕ ಅಂತೇಳಿ ಒಗ್ಗ ಬಿದ್ದು ಬಿಡ್ತಾವ ಒಂದಳತಿ. ಯಪ್ಪ ಪರಮಾತ್ಮ, ನಮ್ಮ ಮನಿಗೆ ಬರೋರ್ಗೆ ಯಾರಿಗೆ ಹೊಟ್ಟೆ ಸಿಬಾರ್ದು. ಚಾ ಕೊಡಾಕತ್ರು ಒಲ್ಲೆ ಅಂದಿರ್ಬೇಕ ಅವ್ರು. ಎಲ್ಲ ಪಾರಿ ಪಿಡಗ್ ಹಾಯ್ಲಿ. ಅಯ್ಯೋ ಅಯ್ಯೋ, ನಾನು ಹಿಂದೆ ಬಂದ್ ನಿಂತಾಳಲಿಕ್ಕಿ. ನಿಂತು ಆಕಾಶದಾಗ ಏನ್ ನೋಡಾಕತ್ತಾಳ ಇವ? ಪರವ, ಏ ಪರವ, ಏನ್ ನೋಡ್ತಿಲ್ಲ ಆಕಾಶದಾಗ? ಹಾ ಹ್ಮ್ ಏನಿಲ್ಲ ಬಿಡ ಲಕ್ಷ್ಮಕ್ಕ, ಮ್ಯಾಳ್ಗಿ ಮೇಲೆ ಜ್ವಾಳ ಒಣಾಕ್ಬೇಕಾಗಿತ್ತು, ಅದಕ್ಕೆ ನೋಡಾಕತ್ತಿದ್ದೆ. ಯಾವತ್ತಾತ ಇವ ಒದ್ರಾಕತ್ತ? ಹೂನು ಇಲ್ಲ ಹಾನು ಇಲ್ಲಲ್ಲ. ಯವ್ವ ಲಕ್ಷ್ಮಕ್ಕ, ಹಿತ್ತಲಾಗ ಮಂಗ್ಯ ಚಪ್ಪಲಾಡ್ತಾವ ನೀನ. ಆ ಒಂದಿಟ್ಟು ದಾಸಾಳ ಹೂವಿನ ಗಿಡ ಹಚ್ಚೇನು ದೇವ್ರ ಪೂಜೆಕ್ ಅಂತ ಹೇಳಿ. ಹಾ, ಏನ್ ಒಂದ್ ಮಗ್ಗಿ ಬಿಡಂಗಿಲ್ಲ ನೋಡು, ಬಾರ್ಲಿ ಬಡಿಲಿ ತಿನ್ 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 ಕಡದ್ ಕಡದ್ ಒಗಿತಾವ್. ಮುಂಜಾನೆದ್ದು ಕೆಲ್ಸ ಬಕ್ಷಿ ಬಿಟ್ಟು ಹೂವಿನ ಮಗ್ಗಿ ಕಾಯಕ್ ಕುಂತಿದ್ಲು ಅಂತ ಹಿತ್ತಲಾಗ. ಹಣ್ಣಿನ ಗಿಡ ಕಾದಂಗ ತಿಕ್ಕಿ ಬಾಳೆ. ನಮ್ಮ ಹಿತ್ತಲಾಗು ಬರ್ತಾವ ಮಂಗೆ, ಆದ್ರ ಹಿಂಗ ಹೂವು ಪವು ಕಡೆಂಗಿಲ್ಲ, ಹಣ್ಣಿನ ಗಿಡ ಹುಡ್ಕೋಂತ ಹೊಕ್ಕಾವ. ಯಾರಿಗ್ ಗೊತ್ತ ಈಕಿ ಹಿತ್ತಲಾನು ಮಂಗ್ಯ ಈಕಿ ಹಂಗ ಜಿಬ್ಬು ಮೂಳಿದಾವ ಅವ, ಯಾವ್ದ್ ಸಿಗ್ತೈತ ಅದನ್ನ ಕಡಿತಾವ. ಏನಂದಿ ಲಕ್ಷ್ಮಕ್ಕ? ಆ ಮಂಗ್ಯಂದ ದೊಡ್ಡ ಹವಳಿ ಅಂದೆ. ಖರೇನವ ಲಕ್ಷ್ಮಕ್ಕ, ಮಂಗ್ಯನ್ ಕಾಲಕ್ ಸಾಕಾಗ್ಬಿಟ್ಟೈತಿ. ಲಕ್ಷ್ಮಕ್ಕ ಒಬ್ಬಾಕೆ ಅದಾಳ, ಈಗ ಚಾ ಮಾಡಿ ಕುಡಿಸ್ಬಿಡ್ತೇನಿ. ಎಲ್ಲಾರು ಬಂದಿಂದಂದ್ರ ಉಷ್ಟ್ರಿಗೆ ಚಾ ಮಾಡ್ಬೇಕ. ಲಕ್ಷ್ಮಕ್ಕ ಕುಂದ್ರ, ಚಾ ಮಾಡ್ಕೊಂಡ್ ಬರ್ತೇನಿ. ಈಗ ಉಂಡ್ ಬಂದೇನ್ ಬಿಡ್ಲೆ ಪಾರವ, ಚಾಗಿ ಏನ್ ಬೇಡ. ಈಗ ಎಲ್ಲಾರು ಬಂದಿಂದ ಮಾಡುವಂತಿ ಒಮ್ಮಾರೆ. ಹ್ಮ್, ಒಮ್ಮಾರೆ ಮಾಡುವಂತಿ ಅಂತ ಎಷ್ಟ್ ಚಂದ ಹೇಳ್ತಾ ನೋಡು. ಈಕಿ ಮನೆ ಅಂದ್ರ ಸಕ್ರಿ ಚಾಪಡಿ ಹಾಲ್ ತರ್ತಾಳ ಏನ ಮಾಡಾಕ? ಅಯ್ಯ ಲಕ್ಷ್ಮಕ್ಕ, ನೀ ಏನ್ ಊಟ ಮಾಡಿ ಬಂದಿದಿ? ನನಗ ಇನ್ನು ಮಟ್ಟ ಹೊಟ್ಟಿಗೆ ಏನಿಲ್ಲ. ತಡಿಯ ಯವ್ವ, ಒಂದ್ ಕಪ್ ಚಾನಾರ ಮಾಡಿ ಕುಡಿತೀನಿ. ಅಲ್ಲಿ ಪಾರಿ, ಮೂರ್ ಗಂಟೆ ಆಗೈತಿ, ಇನ್ನೂ ಉಂಡಿಲ್ಲ, ಚಾ ಕುಡ್ದಿಲ್ಲ. ಯಾಕ ಅಂತದೇನ್ ಮಾಡಿಲ್ಲ? ಒಂದ್ ಮುಂಜಾನೆ ಎದ್ದಾಗಿಂದ ಬರೇ ಮನಿ ವಾಗತ್ ಮಾಡೋದಾಗೈತಿ ನೋಡ್ ಲಕ್ಷ್ಮಕ್ಕ. ಕೆಲ್ಸ ಮಾಡ್ಕೊಂತ ಮಾಡ್ಕೊಂತ ಇಷ್ಟ ಹೊತ್ತಾತ, ಯಾವಾಗ ಅಡ್ಗಿ ಮನಿಗೆ ಹೋಗಿ ಮಾಡ್ಕೊಂಡ್ ತಿನ್ಲಿ? ಅದಕ್ಕ ತಡಿ ಕುಂದ್ರ, ನನಗೊಂದ್ ಕಪ್ ನಿನಗೊಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತಾನೆ. ಹೆಚ್ಚಿನ ಮಿಂಡ್ರಿಕಿ ಪಾರಿ, ಮನಿ ವಾಗತ್ ಮಾಡಿದ್ಲ ಮುಂಜಾನೆ ಎದ್ದಾಗಿಂದ. ಎಲ್ಲಿ ವಾಗತ್ ಐತಿ? ಮುಂಜಾಲಿಂದ ನಾಷ್ಟಾ ಇಲ್ಲ, ಚಾ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ.
ಅಂತ. ಹೊಳ್ಳಿ ಸಂಜೆ ಚಾ ಟೈಮ್ ಆಗಾಕತ್ತ. ಇದಕ್ಕೇನ ಬಂದೈತೆ ಇದಕ್ಕ ರೋಗ? ಈಗ ಯಾರ್ದಾರ ಮಂದಿ ಮನಿಗೆ ಊಟಕ್ಕೆ ಹೋದಾಗ ಒಂದೂವರೆಗೆ ಹೊಟ್ಟೆ ಹಸಿತೈತಿ ಮುಳಿಗೆ. ಎಲ್ಲಾರು ಕೂಡಿ ಚಾ ಕುಡ್ದಿದ್ರ ಬೇಸಿಕ್ಕಿತ್ತ. ಅವ್ರನ್ನ ಬಿಟ್ಟು ನಾವಿಬ್ರ ಹೆಂಗ್ ಕುಡಿಬೇಕು? ಲಕ್ಷ್ಮಕ್ಕ ಬರ್ಲೇರಿ, ಏಕ ಹಿತ್ತಲಾಗ ಅದ್ ಬಂದಿಲ್ಲ. ನಮ್ಮ ಅತ್ತಿ ಮುಂಚಿ ಬಾಲ ಹಿಡ್ಕೊಂಡ್ ಕುಂತ್ ಬಿಟ್ಟಾಳ ಇವತ್ತ. ಆಕಿಗೆಲ್ಲ ಹೇಳಿ ಬರ್ಬೇಕಂದ್ರ ಏಳು ಹನ್ನೊಂದಕ್ಕ ತಂದು ಹಿತ್ತಲಾಗ ಹಾದ್ ಬಂದ್ಬಿಟ್ಟೆ. ಬಡ ಬಡ ಹೇಳಿ ಬರಾಕಿಲ್ಲ ರೇಣಿ, ಹಿಂದಾಗಡೆ ಬೈದ್ಗಿದಾಳ. ಆರ್ ರೊಟ್ಟಿ ತಿಂದು ಕಟ್ಟಿ ಕುಂತಾಳ. ಆರ್ ಹೊಡೆ ಮಟ ಒಳಗ್ ಬರೋದಿಲ್ಲ ಲಕ್ಷ್ಮಕ್ಕ. ಅಷ್ಟ್ರೊಳಗ ಇಲ್ಲಿ ಮಾತಾಡಿ ಮುಗಿಸಿ ಹೋದ್ರಾತಂತ ಬಂದೆ. ಪರಕ್ಕ ಒಳಗದಳ. ಹುನ್ಲಿ ರೇಣಿ, ಪಾಪ ಇಷ್ಟೊತ್ತಾದ್ರೂ ಏನ್ ತಿಂದಿಲ್ಲಂತ. ಈಗ ಒಂದ್ ಕಪ್ ಚಾ ಮಾಡ್ಕೊಂಡ್ ಬರ್ತೇನಿ ಕುಡೇನಂತ ಅಂತ ಒಳಗ್ ಹೋಗ್ಯಾಳ. ಏನು ತಿಂದಿಲ್ಲಂತ? ಹೋಗ ಆಕಿ ಮಾತೇನ್ ಕೇಳಿ ಬಾ ಪಕ್ಕ ಬಗ್ಗೋದಾಳಕಿ. ಮುಂಜಾನೆ ಬಾಂಡೆ ತಿಕ್ಕು ಮುಂದಾಗ ಗಂಡಗ ಒದರಾಡಕತ್ತಿದ್ಲು. ಒಂದ್ ಪ್ಲೇಟ್ ಪುರಿ ಬಜ್ಜಿ ತಗೊಂಡ್ ಬರ್ಬಾ, ಏನು ಮೂಳೆದೀನಿ ಸತ್ರು ಹೊಳ್ ನೋಡವ ಅನ್ನಿ ಎಂತಿನ್ ಅಂತ ಹೇಳಿ ಎತ್ ಬೇಕತ್ ಒದರಾಕತ್ತಿದ್ಲು ಪಾಪ ಅವಂಗ. ಪುರಿ ಬಜ್ಜಿ ತರ್ಸಿದ್ಲ. ಹ್ಞೂ ಲಕ್ಷ್ಮಕ್ಕ, ಒಂದ್ ಮುಂಜಾನೆ ಒದ್ರಾಕತ್ಲು. ಕಿತ್ಕೊಂಡ್ ಹೋದವನ ಮೊದ್ಲು ಪುರಿ ಬಜ್ಜಿ ತಂದ್ ಕೊಟ್ಟಾಕಿಗೆ. ಯವ್ವ ನೋಡಿಕಿನ್ನ ತಾ ನೋಡಿದ್ರ ಒಂದ್ ವಾಟೆ ಚಾ ಮಾಡ್ಕೊಂಡಕ್ಕೆ ನಾಲ್ಕು ಪುರಿನ ತಿಂದ್ಲು ಲಕ್ಷ್ಮಕ್ಕ. ಅದ್ರ ಕುಟ ಕೊಟ್ಟಿದ್ದು ಪಲ್ಯ ಚಟ್ನಿ ಹೆಚ್ಚಿಗೆ ಇತ್ತ ಏನ ಉಳಿತದ. ಅದನ್ನ ಆಕಿ ಗಂಡಗಂದ್ಲು, ಚಟ್ನಿ ಪಲ್ಯ ಉಳ್ದತಿ, ರಾತ್ರಿ ಚಪಾತಿ ಅದ ನೋಡು ಹಚ್ಕೊಂಡ್ ತಿಂದ್ ಹೋಗು ಕೆಲ್ಸಕ್ಕ ಅಂದ್ಲ. ನೋಡ್ಲೇ ರೇಣೀಕಿನ ಗಂಡಗ ರಾತ್ರಿ ಚಪಾತಿ ತಿನ್ನಿಸ್ ಕಳ್ಸೈತಿ ಆತ ಪುರಿ ತಿಂದ. ಅಷ್ಟ ಅಲ್ಲ ಲಕ್ಷ್ಮಕ್ಕ, ಆಕಿ ಗಂಡನ ಅಂಗಡಿ ಎದುರಿಗೆ ಯಾವ್ದ ದೇವ್ರದು ಪ್ರಸಾದ ಐತಂತ ಇವತ್ತ. ಅದಕ್ಕ ಒಂದು ದೊಡ್ಡ ಡಬ್ಬಿ ಕೊಟ್ ಕಳ್ಸ್ಯಾಳ. ಬೇಷಂಗ ಅಡಿಗೆ ತಗೊಂಡ್ ಬಾ, ಇದ್ರಾಗ ಎರಡು ಹೊತ್ತು ಆಕತ್ ನಾಳೆಗೆ ಇವತ್ತಿಗೆ ಕುಡೆ ಅಂತ ಹೇಳಿ. ಅದಕ್ಕ ಅವ ಬೈಕೊಂತ ಹೋಗ್ಯಾನ, ಬರೀ ಇದ ಆತ್ ನಿಂದು ಕೂಳ್ ಕೂಳ್ ಅಂತ ಹೇಳಿ ಎಲ್ಲಿ ಹೋದಲ್ಲಿ ಕೂಳ್ ಕಟ್ಕೊಂಡ್ ಬರೋದ್ ನಾನು ಅಂತ ಹೇಳಿ. ಹೆಚ್ಚಿನಕೆದಾಳೆ ರೇಣಿ ಅಂತಕಿನ್ ಎಂದು ಎಲ್ಲಿ ನೋಡಿಲ್ಲ ನೋಡ್ ನಾನು. ಅಯ್ಯೋ ನನ್ನ ಬಾಳೆವ, ನಾ ಮಾಡೀನಿ ಎಡ ಕಪ್ ಚಾ, ಇದ್ರ ಏಣಿ ಬಂದ್ ಒಕ್ಕರ್ಸೈತಲ್ಲ ಯವ್ವ. ತಡಿ, ಇನ್ನೊಂದ್ ವಾಟೆ ನೀರ್ ಹಾಕಿ ಮೂರ್ ಕಪ್ ಮಾಡ್ತೇನಿ. ಲಕ್ಷ್ಮಕ್ಕ ರೇಣಕ ಬಾಳ ತಾತನ ಬಂದು ಬಾರ ಮೀನಾಕ್ಷಿ, ಒಟ್ಟು ಹೊತ್ತಾತ್ ನೋಡ್ ಬಂದ್. ಪಾತಾವ್ ಬಂದಿಲ್ಲನ ಯವ್ವ? ಪಾತಾವ್ರ ಮನ್ಯಾಗ ನೀರಿಲ್ಲ ಅಂತ ಅವ್ರ ಅತ್ತಿ ರಗಡ ಒದ್ರಾಡಕತ್ತಿದ್ಲು. ತಡಿವಾ ಕೆರಿಗೆ ಹೋಗಿ ಎರಡ್ ಕೊಡ ನೀರು ತುಂಬಿಟ್ಟು ಬರ್ತೇನಿ, ಇನ್ನ ಸಂಜೆ ಮಠ ಹಿಂಗ ವಟ ವಟ ಒಡಕ್ ರೇಡಿ ಒದ್ರದಂಗ ಒದರ್ತಾಳ ಇನ್ನ ಅಂತೇಳಿ ಪಾಪ ಕೆರಿಗೆ ಹೋತದ ಕೊಡ ತಗೊಂಡು. ಪಾತಿ ರತ್ತಿದ ಗನಾ ತಿಂಡಿವ, ಬರೇ ನೀರ್ ನೀರ್ ಅಂತ ನೋಡ್ ಮೂಳಿ. ಹೂನೆ ಲಕ್ಷ್ಮಕ್ಕ, ನಳಕ್ ಬಂದಿರ್ತಾಳ, ಕೊಡ ತುಂಬ್ಕೊಂಡು ಹೋಗುದಲ್ದ ಮನ್ಯಾನ್ ಇಟೀಟ ಚರಿಗೆ ವಾಟೆ ತುಂಬಿಡ್ತೈತಿ. ನನಗನಸ್ತೈತಿ ಅವ್ರವ್ವ ಆಕಿನ ನೀರಾಗ ಹಡ್ದಾಳ ಅಂತ ಹೇಳಿ. ಅಯ್ಯೋ ನನ್ನ ಬಾಳೆವ, ಮೀನಾಕ್ಷ ಒಕ್ಕರ್ಸಿದ್ಲ, ಮೂರ ಕಪ್ ಚಾ ಮಾಡಿದ್ದೆ, ಇದೇನ್ ಗತಿ ಬಂತ ಯವ್ವ. ಹೋಗ್ಲಿ ಬಿಡು, ಇನ್ನೊಂದ್ ವಾಟೆ ನೀರ್ ಹಾಕಿ ನಾಲ್ಕು ಕಪ್ ಮಾಡ್ತಾನಿ. ಕರೆಕ್ಟ್ ಹೇಳಿದ್ರಿ ರೇಣುಂದು ಅಕ್ಕ. ಮತ್ತ ಅವಾಗ ಗಾಡಿ ಮೋಟಾರ್ಗ ಭಾಳ ಇರ್ಲಿಲ್ಲ ನೋಡ್ರಿ. ಮತ್ತ ಹಡ್ಗಾದಾಗ ಈ ಕಡೆ ದಂಡಿಗ ಆ ಕಡೆ ದಂಡಿಗ ಹೋಗ್ತಿದ್ರಲ್ರಿ, ಅಂತ ಹಡ್ಗಾದಾಗ ನಮ್ದ ಬುಡ್ಡಿಗ ಹುಟ್ಟೈತ್ರಿ. ಅದಕ್ಕ ನೋಡ್ರಿ ನೀರ್ ನೋಡಿದ್ರ ದೆವ್ವಾಗ ಆಗ್ತಾಳ. ಅದು ಅಂತನ್ಲೇ ಪಾತಿ, ಚಾ ಕುಡಿ ವಾಟೆ ತುಂಬಿಡೋರ್ನ ಜಗತ್ನಾಗ ಎಲ್ಲಿ ನೋಡಿಲ್ಲ, ನಿಮ್ಮ ಮತ್ತೆ ಒಬ್ಬಕ್ಕೆ ನೋಡ್ಲೆ. ಹ್ಞೂನ್ರಿ ರೇಣುಂದು ಅಕ್ಕ, ಮನ್ಯಾಗ ನೀರ್ ಖಾಲಿ ಆದ್ರ ಸೈತಾನ್ ಆಗ್ತಾಳ್ರಿ. ಅದಕ್ಕ ಹೋಗಿ ಎರಡ್ ಕೊಡ ತುಂಬಿ ಮತ್ತೆ ಕೊಟ್ಟು ಬಂದೇನಿ. ಪಾರಂದು ಅಕ್ಕ ಎಲ್ಲದಾರ್ರಿ? ಪಾರವ್ವ ಚಾ ಮಾಡ್ಕೊಂಡ್ ಬರಾಕತ್ತಾಳ. ಚಾ ಮಾಡ್ಕೊಂಡ್ ಬರಾಕತ್ತಾರ್ಯ? ಇವತ್ ಯಾ ದೇವ್ರು ಗುಡಿ ಬಿಟ್ಟು ಹೋಗೈತೆ ಏನ ವಿಚಿತ್ರ ಆತ್ ನನಗ. ಅಯ್ಯ ಮೀನಾಕ್ಷಿ, ಈಗ ಈ ಚಿತ್ರ ಮಾಡ್ಕೊಬಿಡ, ಚಾ ವಾಟೆ ಬಂದು ಕೈಯಾಗ ಕುಂತಾರ ಕುಂದ್ರಲಿ. ಇದ ಕರೆಕ್ಟ್ಗ ಮಾತ್ ಹೇಳಿದ್ರ ನೋಡ್ರಿ ಮತ್ತೆ ರೇಣುಂದು ಅಕ್ಕ. ಅಯ್ಯ ನನ್ನ ಬಾಳೆವ, ಇದೇನು ಬಂತ ಯವ್ವ, ಇದು ಪಾತಿ ಬಂದು ಒಕ್ಕರ್ಸ್ಕೊಂಡತಲ್ಲ. ಇವತ್ತೇನ ಈ ಸ್ವಲ್ಪ ಚಾದಾಗ ಮುಗಿತೈತೆ ಅನ್ಸಂಗಿಲ್ಲ. ಆತ್ ಬಿಡ, ಒಂದ್ ಚರಗಿ ಚಾನ ಮಾಡ್ಬೇಕು ನಾನು. ಹೋಲ್ ಬಿಡತ್ತ, ಇನ್ನೊಂದ್ ವಾಟೆ ನೀರ್ ಹಾಕಿ ಐದು ಕಪ್ ಮಾಡ್ತೇನೆ. ಬಿಸಿಲರ ಏನ್ ಚುರುಕೈತೆ ನೀನ. ಇರೋಡ ಶಾಂಡ್ಗಿ ಹಪ್ಪಳ ಮಾಡಿದ್ರ ಅಷ್ಟು ಮಸ್ತ್ ಅಕ್ಕ ನೋಡಿ. ಈಗ ಲಕ್ಷ್ಮಕ್ಕ, ನಮಗೊಂದ್ ಪಡಿವು ಹಪ್ಪಳ ಮಾಡ್ತೇನವ ಈ ಸರಿ. ಹೋದ್ ಸರಿ ಒಂದ್ ಪಾವ್ ಅಕ್ಕಿ ಮಾಡಿದ್ಯಾ, ಏಡಾಗಿಲ್ ಬಿಡ ಯವ್ವ. ಆಗ್ಲೇ ಆಗೇ ಹೋದ್ವು. ಹಬ್ಬಕ್ಕ ಹುಣ್ಣಿಮೆಗೆ ಜಗ್ಗ ಬೇಕ ನಮ್ಮ ಮನ್ಯಾಗ. ಒಂದ್ ಪಡಿ ಅಕ್ಕಿ ಹಪ್ಪಳ ಮಾಡಕ್ಕೆ ಯವ್ವ, ಹಪ್ಪಳ ಮಾಡಾರ್ದು ಹೆಣನ ಎತ್ತಕ್ಕಿ ನೀನು. ಅಯ್ಯ ಹಂಗ್ಯಾಕಂತೀಯ ಲಕ್ಷ್ಮಕ್ಕ, ನಮ್ಮ ಓಣ್ಯಾಗ ಇನ್ನೂ ಐದಾರು ಮಂದಿ ಅದಾರ, ಅವ್ರನ್ನೂ ಕರಿತೇನಿ. ಇಲ್ಲಿ ನೋಡ, ಅವತ್ತ ಮನ್ಯಾಗ ಏನು ಅಡಿಗೆ ಮಾಡಕ್ ಹೋಗ್ಬೇಡ್ರಿ. ಸೀದಾ ಮುಂಜಾನೆ ದ್ವಾರೆ ಮುಗಿಸ್ಕೊಂಡ್ ನಮ್ಮ ಮನೆಗೆ ಬರ್ರಿ. ರೊಟ್ಟಿ ಪಲ್ಯವು ಎಲ್ಲ ಮಾಡಿಟ್ಟಿರ್ತೇನೆ, ಹಪ್ಪಳ ಮಾಡಿ ನಮ್ಮ ಮನ್ಯಾಗ ಉಣ್ಣನ. ಅವ್ರೊಂದ್ ಐದಾರು ಮಂದಿ, ನಾವ್ ನಾಲ್ಕು ಮಂದಿ, ಹ್ಮ್ ಹತ್ತು ಮಂದಿ ಅಕ್ಕಿ ತಗೋ ಹಾಕವ್ ತಡಾಕಿಲ್ದ ಬೇಷಾತ್ ಬಿಡು, ಅಡಿಗೆದ ಮಾಡಿಬಿಡುವ. ಸುಳ್ಳವು ಜೋಳ ಚುಮ್ಮರಿ ತಿಂತೇವಲ್ಲ, ಹೊಟ್ಟಿ ಗ್ಯಾಸ್ ಹಿಡಿದು ತ್ರಾಸ ಆಕತ್ವಿ. ಅಲ್ಲ ಲಕ್ಷ್ಮಕ್ಕ, ನಾ ಯಾವಾಗ ಹಪ್ಪಳ ಮಾಡೋ ಮುಂದ ಜೋಳ ಚುಮ್ಮರಿ ಹಚ್ಚಿಕೊಟ್ಟೆನೆ ಯವ್ವ? ಒಂದ್ಸರಿ ಪಲಾವ್ ಮಾಡೇನಿ, ಒಂದ್ಸರಿ ಉಪ್ಪಿಟ್ಟು ಮಾಡೇನಿ, ಹಾ ಒಮ್ಮೆ ಬಜ್ಜಿ ಮಾಡಿಕೊಟ್ಟೇನಿ. ಅಯ್ಯ ಬಗ್ಗು, ತಣ್ಣಗ ಕುಂದ್ರ. ಕುಂಬಳಕಾಯಿ ಕಳ್ಳ ಅಂದ ಹೆಗಲ್ ಮುಟ್ಕೊಂಡ್ ನೋಡಿದ್ನಂತ. ನಾನ್ ನಿನಗ ಅನ್ನಕತ್ತಿಲ್ಲ. ಮೀನಾಕ್ಷಿ ಅವ್ರ ಮನಿಗ್ ಹೊಕ್ಕೆವಲ್ಲ ಹಪ್ಪಳ ಮಾಡಾಕ, ಅವಿ ಜೋಳ ಚುಮ್ಮರಿ ಕಲಿಸ್ಕೊಡ್ತಾಳವ ಯವ್ವ ಈಕಿ. ಮನಿಗ್ ಬಂದು ಉಣ್ಣಾಕ್ ಹೋದ್ರ ಇತ್ತಾಗ ಚಾ ಕುಡ್ದು ಬಂದಿರ್ತೀವಿ, ಊಟನೂ ಹೋಗಂಗಿಲ್ಲ. ಹಗ್ಲೆಲ್ಲ ಹೊಟ್ಟಿ ಒಂದ್ ನಮನಿ ನಿಬ್ರದಂಗ ಆಕತ್ಲೆ. ಈ ಲಕ್ಷ್ಮಕ್ಕ ನನಗ ಅನ್ನಕ್ ಕುಂತಾಳ ಗುರ್ತೈತಿ. ತಾವ್ ನೋಡಿದ್ರ ಪಡಿಗಟ್ಲೆ ಹಪ್ಪಳ ಮಾಡ್ಕೊಂತಾರ, ಹಾ ಮತ್ತ ಅಡಿಗೆ ಮಾಡ್ತಾರ ಜಕ್ಕಸ್ತ. ನಾ ನೋಡಿದ್ರ ಒಂದ್ ಕೆಜಿ ಹಪ್ಪಳ ಮಾಡಕೊಂತೇನಿ, ಹಾ ಅರ್ಧ ತಾಸ್ನ್ಯಾಗ ಮುಗಿತೈತಿ. ಇಷ್ಟ ಇಟ್ಕೊಂಡು ಅಡಿಗೆ ಮಾಡ್ಬೇಕಂತ ಇವ್ರಿಗೆ. ಅಲ್ರಿ ಲಕ್ಷ್ಮಕ್ಕರ, ನಾನು ಈ ಸರಿ ಒಂದ್ ಪಡಿ ಅಕ್ಕಿ ಬಾ ಹಪ್ಪಳ ಮಾಡ್ತೇನಿ, ತಲೆ ಕೆಡ್ಸ್ಕೊಬೇಡ್ರಿ, ನಾನು ಊಟದ್ದ ಮಾಡ್ತೇನಿ. ಏನ್ರಿ ಮತ್ ಒಂದ್ ಪಡಿ ಹಪ್ಪಳ ಅಂದ್ರ ಬಾಳ ಆಕಾವಲ್ಲ, ಹೊತ್ತನು ಬಾಳ ಆಕತಿ, ಉಂಡು ಬಿಡನಂತ. ಆತ್ ಬಿಡು, ಹೊಸೂರು ಒಂದೊಂದ್ ಪಡಿ ಅಕ್ಕಿ ಹಪ್ಪಳ ಮಾಡ್ಕೊಳ್ಳೋರಿನ್ನ. ನಮ್ದ ಹಪ್ಪಳಾಗ ಲಕ್ಷ್ಮೀ ದೊಕ್ಕ ನಿಮ್ದು ಮನ್ಯಾಗ ಮಾಡೋಣ್ರಿ. ಮತ್ತ ನಮ್ದ ಮನ್ಯಾಗ ಮಾಡಿದಂದ್ರ ನಮ್ಮ ಅತ್ತಿ ಬರೇ ನಮ್ಮ ನಾದ್ನಿಗ ಕಟ್ ಕಟ್ ಕಳಿಸ್ತಾರು. ಮತ್ ನನಗ ಮಕ್ಕಳಿಗೆ ಏನು ಇರಂಗಿಲ್ಲ ಪಾಪ, ಒಂದೊಂದ್ ದಿನ ಕರೆದ್ ಕೊಡಾಕ. ಮತ್ತ ನಿಮ್ದಕ್ಕ ಮನ್ಯಾಗ ರವಾಗ ತಂದ್ ಕೊಡ್ತೀನಿ, ಮಸ್ತ್ ಉಪ್ಪಿಟ್ಟಗ ಚಾ ಮಾಡ್ಬಿಡೋಣ್ರಿ. ಆತ್ ತಗೋರ್ಲೆ ಪಾತಿ ಮಾಡಣಂತ. ಹೌದ, ಪಾರಂದು ಅಕ್ಕ ಹೊರಗ ಬಂದಿಲ್ಲ ರೀ. ಹೂನ ನೀನ ಬ್ಯಾಡ ಅಂತ ಅಂದೆ ನಾನು. ಸುಳ್ಳ ಹಿರೇತನ ಮಾಡಿ ಚಾ ಮಾಡಕ್ ಒಳಗ್ ಹೋಗ್ಯಾಳ, ಇನ್ನ ಮಠ ಬರುವಲ್ಲ. ಪಾರಕ್ಕರ ಬಾರ ಗಿರ್ಜವ್ವ. ಇಲ್ಲನ್ರಿ ಪಾರಕ್ಕರ, ಒಳಗದ ಬಾ. ಗಿರ್ಜವ್ವ ಕುಂದ್ರ, ಹೆಂಗೂ ಬಂದಿ. ಪಾರಕ್ಕ ಚಾ ಮಾಡಕತ್ತಾಳ, ಆಕಿ ಮನೆ ಚಾ ಕುಡೆ ನಸೀಬ ಯಾರಿಗ್ ಸಿಗ್ಬೇಕ? ಕುಂದ್ರ ಕುಡ್ದ ಹೋಗ. ಪಾರಕ್ಕ ಚಾ ಮಾಡ್ತಾಳ, ಅದು ನಿಮಗೆಲ್ಲಾರ್ಗಿ. ಹೂನ್ಲೇ ಚಾ ಮಾಡಕತ್ತ ಒಳಗ. ನೀನ ಹಂಗ ಬಂದಿದ್ದೇನ? ಅದು ಒಂದ್ ದೊಡ್ಡ ಕತಿನ. ಮುಂಜಾನೆ ನಾಲ್ಕ್ ಗಂಟೆಯಿಂದ ನಮ್ಮ ಅತ್ತಿಗೆ ಹೊಟ್ಟಿ ಝಾಡ್ಸಾ ಕುಂತ್ ಬಿಟ್ಟತಿ. ಹೊಳ್ಳ ಬಳ್ಳ ಕೈ ತಕ್ಕೋಬೇಕಂದ್ ಒಳಗಿನ ಸಬಕಾರನ ಒಯ್ದು ಹಿತ್ತಲಾಗಿಟ್ಟಾಳ. ಮುಂಜಾನೆ ಆರ್ ಗಂಟೆಗೊಮ್ಮೆ ಪೈಖಾನಿಗೆ ಹೋಗಿ ಬಂದು ಸಬಕಾರ ಹಚ್ಚಿ ಕೈ ತಕ್ಕೊಂಡಾಳ. ಹೊಳ್ಳಿ ಆರೂವರೆಗೆ ಎದ್ದು ಬಂದಾಗ ಸಬಕಾರ ಇಲ್ಲದ. ಸಬಕಾರ ಇಲ್ಲ ಎಲ್ಲಿ ಹೋತ? ಈ ಗೀರ್ಚಿ ಯಾಕೆ ಬಂದ್ಲ ಯವ್ವ? ಆತು ಬಿಡು, ಇವತ್ತು ಚಾ ಮಾಡಂಗಿಲ್ಲ ಕುಡಿಯಂಗಿಲ್ಲ. ಎಷ್ಟಂತ ನೀರ್ ಹಾಕ್ಲಿ ಚಾಕ? ಓಸು ಒಂದೊಂದ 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 ಒಕ್ಕರ್ಸ್ಕೊಳಕತ್ತಾವ. ಏನ್ ಮಾಡ್ಲಿಗ? ಆ ನಾ ಮಾಡೇನಿ ಐದ್ ಕಪ್ ಚಾ, ಆರ್ ಮಂದಿ ಅದೇವಿ, ಹೆಂಗ್ ಕುಡಿಬೇಕ ನೀವ ಹೇಳ್ರಿ ಒಟ್ಟ. ಆತಾತ ಗೊತ್ತಾತ, ನೀರ್ ಹಾಕಂತ ಹೇಳಕ್ ಕುಂತಿರೋದಿಲ್ಲ. ಹೋಲ್ ಬಿಡ್ರಿ, ಇನ್ನೊಂದ್ ಕಪ್ ನೀರ್ ಹಾಕಿ ಆರ್ ಕಪ್ ಚಾ ಮಾಡ್ಕೊಂಡ್ ಬರ್ತಾನೆ. ಅಲ್ಲ, ಆರ್ ಗಂಟೆಗೆ ಇದ್ದಿದ್ ಸಬ್ಕಾರ ಆರೂವರೆಗೆ ಎಲ್ಲಿ ಹೋತ? ಹ್ಞೂನ್ರಿ, ಆರ್ ಗಂಟೆಕ ಹಚ್ಚಿ ಕೈ ತಕೊಂಡಿದ್ ಸಬ್ಕಾರ ಆರೂವರೆಗೆ ನೋಡ್ದಾಗಿಲ್ಲ. ನಮ್ಮ ಅತ್ತಿ ಕಿಟಕಿ
राम आएंगे तो।
ಅಂದ್ರ ಪಾರಿ ತಗೊಂಡಾಳ ಸಬ್ಕಾರನ. ಥೋ ಥೋ, ಆ ಮುದುಕಿಗೆ ಮೊದ್ಲ ಒಳ್ಳ ಬಳ ಹೊಟ್ಟಿ ಚಾಡ್ಸೈತಂತ, ಅದ ಕೈನ ಆ ಸಬ್ಕಾರಕ್ಕೆ ಹಚ್ಚಿ ತಕೊಂಡೈತಿ ಆ ಮುದುಕಿ. ಆ ಸಬ್ಕಾರನ ತಂದ ಈದ್ ಇಟ್ಕೊಂಡೈತ್ ನೋಡ ಯಾವಾಗ ಗಬ್ಬ ಮೂಳಿ. ಅಯ್ಯರ್ ಏನೊಂದಕ್ಕ ಅದ ಸಬ್ಕಾರಕ್ಕೆ ಹಚ್ಚಿ ಭಾಂಡೆ ತಿಕ್ಕ್ಯಾರು ಮುಂಜಾನೆ. ಮತ್ತ ಅದ್ರಾಗ ನಿಮಗ ಚಾ ಕೊಡ್ತಾರ ತಗೋರಿ, ಮಸ್ತ್ ಇರ್ತೈತಿ. ಆ ನಾನ್ತ್ರು ಚಾವಲ್ಲೆ. ಅದಕ್ಕ ನಮ್ಮ ಅತ್ತಿ ಒಂದ್ ಅಳತಿ ಒಗಿ ಬಿದ್ದ್ ಬಿಟ್ಟಾಳ, ಸಬ್ಕಾರ ಒಯ್ದಾಳಲೇ ಇಸ್ಕೊಂಬ, ಸಬ್ಕಾರ ಒಯ್ದಾಳಲೇ ಇಸ್ಕೊಂಬ ಅಂತ ಹೇಳಿ. ಅದಕ್ ಬಂದಿದ್ದೆ. ಬರ್ತಾ ತಡಿಲೇ ಗಿರ್ಜವ್ವ, ಚಾ ಮಾಡ್ಕೊಂಡ ಕೇಳುವಂತಿ. ಲಕ್ಷ್ಮಕ್ಕ ಹಿಡ್ರಿ ಚಾ ಕುಡೀರಿ. ಬರ್ಲೇ ಗಿರ್ಜವ್ವ, ತಗೋ ಚಾ. ಯವ್ವ ಚಾಗಿ ಒಲ್ಲೆ ನಾನು, ನಾನು ಸಬ್ಕಾರ ಕೊಡು. ಯಾ ಸಬ್ಕಾರ್ಲೆ? ಯವ್ವ ನಮ್ಮ ಅತ್ತಿ ಹಿತ್ತಲಾಗ ಇಟ್ಟಿದ್ಲಂತ ಹೊಟ್ಟೆ ಚಾಡ್ಸಾಕತ್ ಬಿಟ್ಟೈತಿ ಈಗ ರಾತ್ರಿಯಿಂದ. ಕೈ ತಕೊಳಕ್ ಅಂತೇಳಿ ಹಿತ್ತಲಾಗ ಇಟ್ಟು ಹೋಗ್ಯಾಳ. ಮುಂಜಾನೆ ಆರು ಗಂಟೆಕ ಆರೂವರೆಗೆ ನೀ ಹಿತ್ತಲಾಗ ಬಂದಿದ್ದೆ ಅಂತಲ್ಲ, ಸಬ್ಕಾರ ಹಿಡ್ಕೊಂಡು ಹೋದೆ ಅಂತ ನಮ್ಮ ಅತ್ತಿ ನನಗ್ ಹೋಗಿ ಬಿದ್ದಾಳ ಇಸ್ಕೊಂಡ್ ಬರೋಗಂತ ಹೇಳಿ. ಕಣ್ಣಾಗ್ಲಿ ಕಣ್ಣು ನೋಡಿದ್ರ ನೆಟ್ಟ ಕಾಣಂಗಿಲ್ಲ. ಆರೂವರೆಗೆ ಕತೋಲ್ ಗವಿ ಇತ್ತು, ಯಾರಿಗೆ ಕಾಣಂಗಿಲ್ಲ ಅಂತ ಹೇಳಿ ಹೋಗಿ ಸಬ್ಕಾರ ತಗೊಂಡ್ ಬಂದನಿ. ಕತ್ತಲ್ದಾಗ ಹೆಂಗ್ ನೋಡಿದಿತ್ತದ? ಪರಕರ ಸಬ್ಕಾರ ಕೊಡ್ರಿ, ದೌಡ್ ಹೊಕ್ಕನ್ ನಾನು. ಯವ್ವ ಮುದುಕಿ ಕೈ ತಕೊಂಡತಂತ ಹೊಳ್ಳ ಬಳ್ಳ ಅಂತ ಸಬ್ಕಾರ ಈದ್ ಕರ್ಕೊಂಡ್ ಬಂದತಿ. ಆ ಸಬ್ಕಾರಕ್ಕೆ ಈದ್ ಗತಿಗೆಟ್ಟರಂಗ ನಿಂತತಿ ಕೇಳ್ಕೊಂತ. ಯಾಕಲೇ ಗಿರ್ಜಿ ಹೆಂಗ್ ಕಾಣ್ತತಿ? ನಾ ಯಾಕ್ ತಗೊಂಬರಕ್ ಹೋಗಿ ಸಬ್ಕಾರನ? ಮಂಗ್ಯಾ ಬಂದಿದ್ವು ಹಿತ್ತಲಾಗ ಹೊಡ್ಯಾಕ್ ಕುಂತಿದ್ದೆ, ನಾ ಸಬ್ಕಾರ ಪಬ್ಕಾರ ತಂದಿಲ್ ಬಿಡು. ಯವ್ವ ಯಾಕ ಆಗವಲ್ದ ಅಕ್ವಾ ಪಾರಕ್ಕ, ಕದ್ ಮೂಳಿಗೆ ಇದ್ದಟ ಅಂತ ಪಿಶೆ ನೋಡಿಕಿ ಸೊಕ್ಕ. ಹಾ ಸಬ್ಕಾರ ತಗೊಂಡಂತ ಬಂದ ಮಿಂಡ್ರಿ. ನಾ ಯಾಕ್ ತಗೊಳಕ್ ಹೋಗ್ಲಿ, ಇವ್ರ ಹಿತ್ತಲ್ಲ ಅಂತ ಸಬ್ಕಾರ. ಅತ್ತಿ ಸೊಸಿದೆ ಬರೇ ಇದ ತಿಂಡೆ, ಆದ್ ಹೋತು ಈದ್ ಹೋತು. ತಗೋ ಲಕ್ಷ್ಮಕ್ಕ ಚಾ. ಯವ್ವ ಚಾ ಒಲ್ ಬಿಡ್ಲೆ ಪಾರಿ, ನಾನು ಈಗ ಅನ್ನ ಉಂಡ್ ಬಂದೇನೆ. ಅನ್ನ ಉಂಡಿಂದ ಚಾ ಕುಡಿಬಾರ್ದಂತ, ಕಬ್ಬೇರಿ ವಾಂತೆಕೆತಂತ. ಹ್ಮ್ ಹೋಲ್ ಬಿಡು, ತಗೊಲೇರೆ ನೀ ಚಾ. ಹಾ ಒಲ್ಲೆ ಪಾರಕ್ಕ ನಾನು ಚಾನ. ಈಗ ನಮ್ಮ ಅತ್ತಿ ಬಿಡ್ಲೆ ಇಲ್ಲಿ ಬರುಬೇಕಾರ ನೀ ಮಾತ್ ಹಚ್ಕೊಂಡ್ ಕುಂತಿ ಅಂದ್ರ ಏಟೊತ್ತಿಗೆ ಬರ್ತೀಯ ಏನ? ಸಂಜೆ ಚಾ ಮಾಡೇ ಕೊಟ್ಟು ಹೋಗಂದ್ಲ, ಆಕಿಗೂ ಮಾಡಿಕೊಟ್ಟು ನಾನು ಮಾಡಿ ಕುಡ್ದು ಬಂದನಿ. ತಗೋಲಿ ಪರಕರ, ನಾ ಚಾ ಕುಡಿಯಂಗಿಲ್ರಿ, ಹೊಳ್ಳ ಬಳ ಪಿತ್ತ ಆಗೋದಕ್ಕ ಡಾಕ್ಟರ್ ಚಾ ಕುಡಿಬೇಡ ಅಂದಾರ. ಎಂಟು ದಿನ ಆತ್ರಿ ಚಾ ಬಿಟ್ಟು, ಆರಾಮದೇನಿ ಈಗ. ಹೆಚ್ಚಿನ ಮಿಂಡ್ರಿ ಅಲ್ವಾ, ನಾವೆಲ್ಲ ನೀವೆಲ್ಲ ಅನ್ನಕತ್ತಾರ. ಖಾಲಿ ಕೆಲಸ ಕೆಟ್ಟ ನೀರ್ ಹಾಕಿ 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 ಕುದಿಸ್ಕೊಂಡ್ ಬಂದನಿ. ತಗೋರ್ಲೇ ಪಾತಿ ಚಾ ಕುಡಿ. ಅಯ್ಯೋ ಪಾರಂದಕ್ಕ, ಏನ್ ಹೇಳ್ಬೇಕ್ರಿ ನಿಮ್ದಕ್ಕ. ನಮ್ದಕ್ಕ ಹಲ್ಲ ಹುಳಕ ಆಗಿ ಮತ್ತ ಚೊಟ್ ಪಟ್ ಚೊಟ್ ಪಟ್ ಹೊಡ್ಯಾಕ್ ಕುಂತೈತಿ, ಭಾಳ ತರಾಸಗ ಮಾಡೈತಿ. ಚಾ ಕುಡೋದ್ ಬಿಟ್ರೆ ಮತ್ತೆ ಜೀವ ಹೋಗಿ ಜೀವ ಬರ್ತೈತ್ರಿ. ಹೊಸರು ಮಿಂಡ್ರ್ಯಾರ ಮಾತಾಡ್ಕೊಂಡ್ರ ಏನ ನಮ್ ಮನ್ಯಾಗ ಚಾ ಕುಡಿಬಾರ್ದಂತ ಹೇಳಿ. ಹೋಲ್ ಬಿಡು, ಈಗ ಎರಡ್ ಕಪ್ ಕುಡಿತೀನಿ, ಸಂಜೆಗೆ ಎರಡ್ ಕಪ್ ಕುಡಿತೀನಿ, ಇನ್ ಎರಡ್ ಕಪ್ ಉಳಿತೈತಿ ನನ್ ಗಂಡ ಕೊಡ್ತೇನೆ ಪಾಪ ಬಂದಿಂದ. ಅಲ್ರಿ ಹಂಗಾರ ಯಾರು ಕುಡಿಯಾಕ? ಸುಳ್ಳ ಮಾಡ್ಕೊಂಡ್ ಬಂದಿಲ್ಲ ಯವ್ವ, ಅದಕ್ಕ ಹೇಳಿಲ್ಲ ಅಂದ್ಲೆ ಬ್ಯಾಡ ಬಾಯಿಗ್ ಚಾ ಅಂತ ಹೇಳಿ. ಆತ್ ತಗೋ ಇಟ್ಟು ಬರ್ತೇನೆ. ಯವ್ವ ಪಾರಿದು ಸಬ್ಕಾರ ಸುದ್ದಿ ಕೇಳಿ ವೈಕ್ಕನಂಗಾತ. ಹೂನ ಲಕ್ಷ್ಮಕ್ಕ, ಚೀ ಚೀ ಹೆಂಗಾರ ಮುಟ್ಟಿ ತಂದಿದ್ದ ಒಳಗ. ಹೂನ್ರಿ ಅದ ಈ ಚಿತ್ರ ಆಗೈತಿ. ಪಾತಿ ನೀನ ಕರೆ ಕರೆ ಹಲ್ಲು ಐತೇನ ಸುಳ್ಳು ಹೇಳಿದೆ? ಹೂನ್ರಿ ಲಕ್ಷ್ಮೀಂದು ಅಕ್ಕ, ಮತ್ತೇನ್ ಹೇಳ್ಬೇಕು, ಸುಳ್ಳು ಹೇಳಿದೆ. ತಸಿನ ಅನ್ನೋರ್ ನಮ್ ಕಮೆಂಟ್ ಮಾಡಿದ್ರ, ಸಸಿಮಾ ಅವರೇ, ನಿಮ್ಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳಿ ನಾವು ಪ್ರಾರ್ಥಿಸ್ತೇವೆ. ಮಾನ್ಸ ಅನ್ನೋರು ಕಮೆಂಟ್ ಮಾಡಿದ್ರೆ, ಅವರ ತಾಯಿಯಾದ ಪುಷ್ಪ ಅಮ್ಮ ನಿಮಗೆ ಹಾಯ್ ಹಾಗೂ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಪರಿಮಳ ಅನ್ನೋರು ನಮ್ಮ ಕಮೆಂಟ್ ಮಾಡಿದ್ರೆ, ಅವರ ಗೆಳತಿಯಾದ ದಾನಮ್ಮ ನಿಮಗೂ ಹಾಗೂ ನಿಮ್ಮ ಗೆಳತಿಯಾದ ಪರಿಮಳ ಅವರಿಗೆ ಕೂಡ ಹಾಯ್. ಸಾಗರ್ ಅವರು ನಮ್ಮ ಕಮೆಂಟ್ ಮಾಡಿದ್ರೆ, ಅವರ ತಂಗಿಯಾದ ಸುಷ್ಮಿತಾ ನಿಮಗೂ ಕೂಡ ಹಾಯ್ ಹಾಗೂ ನಿಮಗೆ ಜನ್ಮದಿನದ ಶುಭಾಶಯಗಳು. ಕಮೆಂಟ್ ಮಾಡಿದಂತ ನನ್ನ ಎಲ್ಲಾ ಸ್ನೇಹಿತರಿಗೂ ಹೃದಯ ತುಂಬಿ ವಂದನೆಗಳು. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ದಯವಿಟ್ಟು ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದ್ ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.